ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಮೇಷರಾಶಿಯವರ ಯಾಕೆ ದುಡ್ಡು ಕಳ್ಕೊಳ್ತಾ ಇರ್ತಾರೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಈ ಮೇಷರಾಶಿಯವರೇ ಈ ವರ್ಷದ ಪ್ರಮುಖ ಗ್ರಹ ಚಲನೆಗಳಲ್ಲಿ ಒಂದಾದ ವ್ಯಯಸ್ಥಾನದಲ್ಲಿರುವ ಮೀನರಾಶಿಯ ಸ್ಥಿತಿ ಬಗ್ಗೆ ಇಂದು ನಾವು ಮಾತನಾಡೋಣ. ಮೇಷರಾಶಿಯವರಿಗೆ ಮೀನರಾಶಿ ಯಾವಾಗಲೂ 12ನೇ ಸ್ಥಾನ ವ್ಯಯಸ್ಥಾನ. ಇದರಿಂದ ಯಾವ ಯಾವ ಪರಿಣಾಮಗಳು ಬರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಸಾಮಾನ್ಯ ಏನಾದ್ರು ದುಡ್ಡೇನಾದ್ರು ಕಳ್ಕೊಳ್ತಾ ಇದ್ದರೆ ಅಂಥವರು ಮುಖ್ಯವಾಗಿ ಗುರುವಿನ ಮೊರೆ ಹೊಕ್ಕಬೇಕು. ಏನು ಆರ್ಥಿಕವಾಗಿ ಏನು ಇದಾಗುತ್ತೆ ಅಂದರೆ ಅನಿರೀಕ್ಷಿತ ವೆಚ್ಚಗಳು ಹೆಚ್ಚಾಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಕುಟುಂಬ, ಆರೋಗ್ಯ ಹಾಗೂ ಪ್ರಯಾಣಗಳಿಗೆ ಹೆಚ್ಚುವರಿ ಖರ್ಚು ಬೀಳುತ್ತೆ. ಹೂಡಿಕೆಗಳಲ್ಲಿ ಎಚ್ಚರಿಕೆಯ ಕೊರತೆಯಿಂದ ಸಣ್ಣ ಪುಟ್ಟ ನಷ್ಟಗಳು ಉಂಟಾಗುತ್ತೆ. ಆರೋಗ್ಯದ ಮೇಲೆ ಪರಿಣಾಮ ಏನು ಅಂದರೆ ನಿದ್ರಾಹೀನತೆ, ಒತ್ತಡ, ಆತಂಕ, ಕಾಲು ಕಣ್ಣಿನ ತೊಂದರೆಗಳು ಅಥವಾ ರಕ್ತದೊತ್ತಡದ ಸಮಸ್ಯೆಗಳು, ದೈಹಿಕ ಶ್ರಮ ಹೆಚ್ಚಾಗಿ ದಣಿವು, ಈ ಪರಿಣಾಮ ಆರೋಗ್ಯದ ಮೇಲೆ ಬೀಳುತ್ತೆ. ವಿದೇಶ ಸಂಬಂಧಿ ವಿಷಯಗಳೇನಪ್ಪ ಅಂದರೆ ವಿದೇಶ ಯಾತ್ರೆ ಅಥವಾ ವಿದೇಶ ವ್ಯವಹಾರಗಳಲ್ಲಿ ವೆಚ್ಚಗಳು ಜಾಸ್ತಿ ಆಗುತ್ತೆ. ವಿದೇಶದಲ್ಲಿ ನೆಲೆಸಿರುವವರಿಗೆ ಹಣಕಾಸು ಒತ್ತಡ ಜಾಸ್ತಿ ಆಗುತ್ತೆ. ಆದರೆ ಪರಿಹಾರ ಏನು? ಮೀನರಾಶಿಯ ಅಧಿಪತಿ ಗುರು. ಯಾಕೆ ಮೀನರಾಶಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಮೇಷರಾಶಿಯವರಿಗೆ ಮೀನರಾಶಿ ವ್ಯಯಸ್ಥಾನಾಧಿಪತಿ ಗುರು. ಈ ಮೀನರಾಶಿಯ ಅಧಿಪತಿ ಗುರು. ಗುರು ದೈವ, ಜ್ಞಾನ, ಧರ್ಮ, ದಾನ, ಪರೋಪಕಾರ ಇದರ ಪ್ರತೀಕ ಅಲ್ವಾ? ಆದ್ದರಿಂದ ಗುರುಪೂಜೆ ಅತ್ಯುತ್ತಮ ಪರಿಹಾರ. ಗುರುವಿನ ಪೂಜೆಯನ್ನು ಮಾಡಬೇಕು. ಗುರುಪೂಜೆಯಿಂದ ದೊರೆಯುವ ಲಾಭ ಏನಪ್ಪ ಅಂದರೆ ಆರ್ಥಿಕ ನಷ್ಟಗಳ ನಿವಾರಣೆ ಆಗುತ್ತೆ. ಗುರುದೇವರಿಗೆ ಹೂವಿನ ಅಲಂಕಾರ ಮಾಡಿಸೋದು, ಅಕ್ಷತೆ ಅರ್ಪಣೆ ಮಾಡಿದ್ರೆ ಅನಾವಶ್ಯಕ ವೆಚ್ಚ ಕಡಿಮೆ ಆಗುತ್ತೆ.
ಆರೋಗ್ಯ ಶಾಂತಿ ಸಿಗುತ್ತೆ. ಗುರುನಾಮಸ್ಮರಣೆ, ಓಂ ಗುರವೇ ನಮಃ ಪ್ರತಿದಿನ 108 ಸಲ ಜಪಿಸಿದರೆ ಮನಃಶಾಂತಿ, ಒತ್ತಡ ನಿವಾರಣೆ ಆಗುತ್ತೆ. ಧನಭಾಗ್ಯ ಸಿಗುತ್ತೆ. ಗುರುವಾರ ದಾನ ಮಾಡಬೇಕು. ಯಾವುದು? ಹಳದಿ ಬಟ್ಟೆ, ಕಡಲೆಬೇಳೆ, ಹಳದಿ ಹೂವು ದಾನ ಮಾಡೋದ್ರಿಂದ ನಮಗೆ ಐಶ್ವರ್ಯ ವೃದ್ಧಿ ಆಗುತ್ತೆ. ವಿದೇಶ ಅಥವಾ ವೃತ್ತಿ ಸಂಬಂಧಿ ಪ್ರಯೋಜನಗಳೇನಪ್ಪ ಅಂದರೆ, ಗುರುವಿನ ಕೃಪೆಯಿಂದ ಅಡೆತಡೆ ನಿವಾರಣೆಯಾಗಿ ಸುಲಭವಾಗಿ ನಾವು ವಿದೇಶದ ಯಾತ್ರೆಯ ಪ್ರಯೋಜನವನ್ನು ಪಡಿಬೋದು. ಹೇಗೆ ಪೂಜೆ ಮಾಡಬೇಕು? ಗುರುವಾರ ಉಪವಾಸ ಅಥವಾ ಸಾತ್ವಿಕ ಆಹಾರ ಸೇವನೆ. ಬೇಸಿಗೆ ಹೂಗಳು ಅಂದರೆ ಯಾವುದು? ಕನಕಾಂಬರ, ಹಳದಿ ಹೂವು, ಇದರ ಅರ್ಪಣೆ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಹಳದಿ ದೀಪ ಹಚ್ಚಬೇಕು. ಹಳದಿ ದೀಪ ಹಚ್ಚಿ ಬೃಹಸ್ಪತಿಗೆ ಪ್ರಾರ್ಥನೆಯನ್ನು ಮಾಡಬೇಕು. ಗುರವೇ ನಮಃ ಅಂತ ಹೇಳಿ ನಿಮ್ಮ ಇಷ್ಟಾರ್ಥಗಳನ್ನು ಹೇಳ್ಕೋಬೇಕು. ಶ್ರೀ ಗುರು ಸ್ತೋತ್ರ ಅಥವಾ ದತ್ತಾತ್ರೇಯ ಸ್ತೋತ್ರ ಪಠನೆ ಮಾಡಬೇಕು. ಅಥವಾ ದತ್ತ ಚರಿತ್ರೆಯನ್ನು ಓದೋದ್ರಿಂದ ತುಂಬ ಪ್ರಯೋಜನ ಇದೆ. ವಿಶೇಷ ಸಲಹೆ ನಿಮಗೇನಪ್ಪ ಅಂದರೆ, ಯಾರು ಗುರುಪೂಜೆಯನ್ನು ನಿಷ್ಠೆಯಿಂದ ಮಾಡುತ್ತಾರೋ ಅವರ ಜೀವನದಲ್ಲಿ ವ್ಯಯಸ್ಥಾನದಿಂದ ಬರುವ ಕಷ್ಟಗಳು ಶಮನವಾಗಿ ಆರೋಗ್ಯ, ಧನ, ಸಂಪತ್ತು ಎಲ್ಲ ದಿಕ್ಕುಗಳಲ್ಲೂ ಸುಧಾರಣೆ ಆಗುತ್ತೆ. ಕೊನೆ ಮಾತೇನಪ್ಪ ಅಂದರೆ, ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರೆ ಈ ವರ್ಷ ಗುರುವಿನ ಶರಣಾಗಬೇಕು ಅಥವಾ ಎಲ್ಲ ಪ್ರತಿ ನಿಮ್ಮ ಜೀವನದಲ್ಲೇ ಅಷ್ಟು ಗುರುವಿನ ಶರಣಾಗಬೇಕು. ವ್ಯಯಸ್ಥಾನದಲ್ಲಿರುವ ಮೀನರಾಶಿಯ ಪರಿಣಾಮವನ್ನು ಗುರುಪೂಜೆಯಿಂದ ಸರಿಯಾಗಿ ಸಮತೋಲನಗೊಳಿಸ್ಬೋದು. ನಿಮ್ಮ ಜೀವನದಲ್ಲಿ ಆರೋಗ್ಯ, ಧನ, ಭಾಗ್ಯ, ಮನಃಶಾಂತಿ ಮತ್ತೆ ಹೊಳಿಲಿ. ಇದರಿಂದಲೂ ಕೂಡ ನಿಮಗೆ ಏನಾದರೂ ಶಾಂತಿ ನೆಮ್ಮದಿ ಸಿಗಲಿಲ್ಲ, ನಿಮಗೆ ವ್ಯಯಸ್ಥಾನ ಕಾಡ್ತಾ ಇದೆ ಅಂತಂದರೆ ನನ್ನ ನಂಬರ್ಗೆ ಕಾಲ್ ಮಾಡಿ 9845776093. ನಮಸ್ಕಾರ.